ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಂ ಅಸ್ಮದಾಚಾರ್ಯ ಪರ್ಯಂತ ವಂದೇ ಗುರು ಪರಂಪರಂ. ಅದ್ವೈತ ತತ್ವದ ಮೇಲೆ ನಿಂತಿರುವಂತಹ ಪರಮ ಪೂಜ್ಯ ಸ್ವಾಮಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಒಡೆಯೂರು ಸ್ವಾಮಿ ಅಮ್ಮನವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ದಶಮಾನೋತ್ಸವದ ಅಧ್ಯಕ್ಷರು ಬರೋಡ ಸತೀಶಣ್ಣ ಹಾಗೂ ಪಟ್ಲ ಯಕ್ಷಧ್ರುವ ಪಟ್ಲ ಸಂಭ್ರಮ ಯಕ್ಷಧ್ರುವ ಪಟ್ಲ ಟ್ರಸ್ಟಿನ ಗೌರವಾಧ್ಯಕ್ಷರಾದಂಥ ಕನ್ಯಾಯ ಸದಾಶಿವಣ್ಣ ಹಾಗೂ ಇಲ್ಲಿ ಸಂಸ್ಥೆಯ ಅಧ್ಯಕ್ಷರಾದಂತಹ ಸತೀಶಣ್ಣ ಹಾಗೂ ಇಲ್ಲಿ ನೆಲೆದಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಬಂಧು ಮಿತ್ರಗಳಿಗೆ ವಂದಿಸುತ್ತಾ, ಒಂದು ಸಮಯದ ಅಭಾವ ಇರುವುದರಿಂದ ಒಂದೇ ಅಥವಾ 2 ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಬಹರೈನ್ ಸೌದಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಕಲಾಭಿಮಾನಿಗಳು ಪರವಾಗಿ ಪಟ್ಲ ದಶಮಾನೋತ್ಸವದ ಸಂಭ್ರಮಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅವರ ಪರವಾಗಿ. ಪಟ್ಲ ದಶಮಾನ ಉತ್ಸವ ಇದರ ಒಂದು ಪ್ರಯಾಣವನ್ನು ನೋಡಬೇಕಿದ್ರೆ ನಾನು ಯಾವಾಗಲೂ ಒಂದು ಆಧ್ಯಾತ್ಮಿಕ ಚಿಂತನೆಯಿಂದ ನೋಡ್ತಾ ಇದ್ರೆ ಭಗವದ್ಗೀತೆಯ ಒಂದು ಶ್ಲೋಕ ನೆನಪಾಗುತ್ತೆ. ಯಾನಿಶಾ ಸರ್ವಭೂತಾನಾಂ ತಸ್ಯಂ ಜಾಗೃತಿ ಸಂಯಾಮಿ ಯಸ್ಯಂ ಜಾಗೃತಿ ಭೂತಾನಿ ಶಾನಿಶಾ ಪಶ್ಯತೆ ಮುನಿ. ಇದರ ಅರ್ಥ ನಮಗೆ ಕರೆಕ್ಟ್ ಆಗ್ಬೇಕಿದ್ರೆ ಸತೀಶಣ್ಣನ ಈ ಪ್ರಯಾಣದ ಒಂದು ಏನು ಕ್ಷೇತ್ರ ಇದೆ ಅದನ್ನು ನಾವು 10 ವರ್ಷದ ಹಿಂದೆ ಒಂದು ಸ್ವಲ್ಪ ರಿವೈಂಡ್ ಮಾಡಿ ನೋಡಿದ್ರೆ, ಯಾನಿಶಾ ಸರ್ವಭೂತಾನಾಂ ತಸ್ಯಂ ಜಾಗೃತಿ ಸಂಯಾಮಿ, ಯಾವ ತತ್ವಗಳ ಬಗ್ಗೆ ಜ್ಞಾನಿಗಳು ಜಾಗೃತವಾಗಿರ್ತಾರೋ ಅಂತ ತತ್ವಗಳ ಬಗ್ಗೆ ನಮ್ಮಂತ ಅಜ್ಞಾನಿಗಳು ಜಾಗೃತವಾಗಿರುವುದಿಲ್ಲ. ಅಂದ್ರೆ ನಾವು ಸುಮ್ಮನೆ ಯಕ್ಷಗಾನ ಹೋಗಿ ನೋಡ್ತೇವೆ, ಬರ್ತೇವೆ, we are all enjoying that. But ಆದ್ರೆ ಸತೀಶ್ ಅಣ್ಣನ ಯೋಚನೆ ಯೋಜನೆ 10 ವರ್ಷದ ಹಿಂದೆಲೆ ಬರೀ ಯಕ್ಷಗಾನ ಕಲೆಯನ್ನು ಉಳಿಸ್ಬೇಕಾದ್ರೆ ಬರೀ ಯಕ್ಷಗಾನ ನೋಡಿದ್ರೆ ಸಾಕಾಗುವುದಿಲ್ಲ, ಅದರ ಯಕ್ಷಗಾನದ ಕಲಾವಿದರನ್ನು ಉಳಿಸ್ಬೇಕಂತ ಹೇಳಿ ಆ ಪಣ ತೊಟ್ಟು ಅದನ್ನು ಈ ಸಂಸ್ಥೆಯ ಮೂಲಕ ಕಲಾ ಸೇವೆಗಾಗಿ ಮಾಡಲಿಕ್ಕೆ ತೊಟ್ಟಂತ ಈ ಪಣ 10 ವರ್ಷದ ನಂತರ ಒಂದು ದೊಡ್ಡ ಸಾಗರದ ರೂಪದಲ್ಲಿ ನಿರ್ಮಾಣಗೊಂಡಿದೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಆದ್ರೆ ಈ 10 ವರ್ಷದ ಜರ್ನಿಗೆ it's not an easy task. ಯಾರು ಬೇಕಾದ್ರೂ ಒಂದು ಸಂಸ್ಥೆಯನ್ನು ಕಟ್ಬೋದು, ಬಟ್ ಆದರೆ ಅದರ ಗ್ರೋತ್ ಮತ್ತು ಸಸ್ಟೈನಬಿಲಿಟಿ it's very difficult. ಅದನ್ನೇ ಹೇಳುದು, ಅವರ ಒಂದು ಕಾರ್ಯಕ್ಷೇತ್ರ ನೋಡಿದ್ರೆ ಹೇಗೆ ನೀವು ನಮ್ಮ ಭಗವದ್ಗೀತೆಯ ಶ್ಲೋಕ ಕರ್ಮಣ್ಯೇ ವಾಧಿಕಾರಸ್ಯೇ ಮಾಫಲೇಶು ಕದಾಚನ, ಅದರಲ್ಲಿ ಅವ್ರ ಕರ್ಮ ಎಲ್ಲ ಇದ್ದೇ ಇದ್ದೇ ಇರುತ್ತೆ. Otherwise it's not possible to reach to this stage. ಅದೇ ಕರ್ಮಣ್ಯ ವಾಧಿಕಾರಸ್ಯಲ್ಲಿ ಲಾಸ್ಟ್ 4ನೇ ಪಾದದಲ್ಲಿ ಮಾತೆ ಸಂಗ ಅಸ್ತು ಅಕರ್ಮಣಿ ಅಂದ್ರೆ you should not retire in life. ಅಂದ್ರೆ he has to continuously 24/7 he has to struggle, go and meet everyone. ಮಾಡಿದ್ರೆ ಮಾತ್ರ ಸಾಧ್ಯವಾಗುತ್ತೆ. ಅದೇ ಕಳೆದ 2 ಅಥವಾ 3 ವಾರದ ಹಿಂದೆ ಸತೀಶಣ್ಣನ ಒಂದು ಇಂಟರ್ವ್ಯೂದೊಂದು ತುಣುಕನ್ನು ನೋಡಿದೆ. ಅದರಲ್ಲಿ ಅವರು ಶ್ರೀಮತಿ ಅವರು ಹೇಳ್ತಾ ಇದ್ರು, ಸತೀಶಣ್ಣನಿಗೆ ಅವ್ರ ಬರ್ಡೇ ಆಗ್ಲಿ, ಅವ್ರ ಶ್ರೀಮತಿ ಅವ್ರದ್ದು ಬರ್ಡೇ ಆಗ್ಲಿ, ಮಕ್ಕಳ ಬರ್ಡೇ ಆಗ್ಲಿ ಯಾವ್ದು ಟೈಮ್ ಇಲ್ಲ. ಯಾಕಂದ್ರೆ ಅವರೆಲ್ಲ ಸಮಯಗಳು ಕೂಡ ಈ ಒಂದು ಸಂಸ್ಥೆಗಾಗಿ, ಈ ಒಂದು ಫೌಂಡೇಶನ್ಗಾಗಿ, ಈ ಒಂದು ಕಲಾ ಸೇವೆಗಾಗಿಯೇ ಅವರು ಮುಡುಪಾಗಿಟ್ಟಿರ್ತಾರೆ. ಅದಕ್ಕಾಗಿ ಬೇರೆ ಅವ್ರ ಪರ್ಸನಲ್ ಅನ್ನು, ಲೈಫ್ ಅನ್ನು ಸ್ಯಾಕ್ರಿಫೈಸ್ ಮಾಡಿ ಒಳಿತಿಗಾಗಿ, ಜನರ ಒಳಿತಿಗಾಗಿ, ಕಲೆಯ ಒಳಿತಿಗಾಗಿ ದುಡಿತಾ ಇದ್ದಾರೆ. ಇದನ್ನು ಉಳಿಸ್ಬೇಕಿದ್ರೆ ಅವರೊಬ್ಬರಿಂದ ಸಾಧ್ಯ ಅಲ್ಲ. ಆದ್ರೆ ಅವರ ಒಂದು ನಾವು ಏನೇ ಕಷ್ಟಪಟ್ಟರು ಕೂಡ 99% ನಮ್ಮ ಸಾಮರ್ಥ್ಯ ಇರ್ಬೋದು, ಆದ್ರೆ 1% ಆದ್ರೂ ದೈವಿಕ ಶಕ್ತಿ ಇದ್ರೆ ಮಾತ್ರ ಅದೊಂದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ನಾವು ಏನು ಮಾಡಿದ್ರು ಕೂಡ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಅವರೇ ಆ ರೀತಿ ನಾವು ಈಗ ಆಧ್ಯಾತ್ಮಿಕ ಶಕ್ತಿಯಿಂದ ನೋಡಿದ್ರು ಕೂಡ ಅವರ ಈ 10 ವರ್ಷದ ಕಾರ್ಯದಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಹೊಗಳುತ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅಂತ ಸಂದರ್ಭದಲ್ಲಿ ಅವರ ಮನೋಭಾವದಲ್ಲಿ ಏನಿರ್ಬೋದು ಅಂದ್ರೆ ಸಮಾಶತ್ರು ಚ ಮಿತ್ರೇಚ ತಥಾ ಮಾನಾಪಮಾನವು ಶೀತೋಷ್ಣ ಸುಖ ದುಃಖೇಶು ಸಮಸಂಗ ವಿವರ್ಜಿತ. ಆ ರೀತಿ ಮನೋಭಾವ ಇಟ್ಕೊಂಡಿದ್ರೆ ಮಾತ್ರ ಇವರಿಗೆ ಈ ರೀತಿಯೊಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತು, ಸಾಧ್ಯ ಆಗಿದೆ. ಕೊನೆಗಾಗಿ ಈ ಎಲ್ಲ ಒಂದು ಅದ್ಭುತವಾದ ಸಾಧನೆಯಲ್ಲಿ ದಾನಿಗಳು ತುಂಬಾ ಮಹಾದಾನಿಗಳಿರ್ತಾರೆ, ದಾನಿಗಳಿರ್ತಾರೆ, ಅಥವಾ ಯಾವುದೇ ಇದ್ರೂ ಕೂಡ ಅವರ ದಾನಿಗಳ ದೃಷ್ಟಿಯಲ್ಲಿ ನಾನು ನೋಡ್ಲಿಕ್ಕೆ ಹೋದ್ರೆ ಅದರಲ್ಲಿ ನಮ್ಗೆ ಒಂದು ಕೈವಲ್ಯ ಉಪನಿಷತ್ನಲ್ಲಿ ಒಂದು ಶ್ಲೋಕ, ಒಂದು ಮಂತ್ರ ಬರುತ್ತೆ, ನ ಕರ್ಮಣ ನ ಪ್ರಜೆಯ ಧನೇನ ತ್ಯಾಗೇ ನೈಕೆ ಅಮೃತತ್ವ ಮಾನಶುಹು. ದಾನಿಗಳು ಎಷ್ಟು ದುಡ್ಡು ಕೊಟ್ಟರು ಕೂಡ ಅವರ ಮನಸ್ಸಿನಲ್ಲಿ ನಾನೀಗ ದಾನ ಮಾಡ್ತಾ ಇದ್ದೇನೆ ಅಂತ ಇಲ್ಲ, ಅದರಲ್ಲಿ ತ್ಯಾಗೇ ನೈಕೆ ಅಂದ್ರೆ ಅಷ್ಟು ಖುಷಿಯಾಗಿರುತ್ತೆ, ತ್ಯಾಗೇ ನೈಕೆ ಅಮೃತತ್ವ ಮಾನಸು, ಆ ರೀತಿ ಒಂದು ಉದ್ದೇಶದಿಂದ ಅವರು ದಾನಗಳನ್ನು ಕೊಟ್ಟಿರ್ತಾರೆ. ಯಾಕೆಂದ್ರೆ ಟ್ರಸ್ಟಿನ ಬಗ್ಗೆ, ಟ್ರಸ್ಟಿಯ ಬಗ್ಗೆ ಗೌರವವಾಗಿರ್ಲಿ, ಪ್ರೋತ್ಸಾಹವಾಗಿರ್ಲಿ, ನಂಬಿಕೆಯಾಗಿರ್ಲಿ, ಇದು ಇಲ್ಲಿ ಕೊಟ್ಟಿರುವಂತ ಒಂದು ಒಂದು ರೂಪಾಯಿ ಕೂಡ ಅದು ಒಂದು ಉತ್ತಮ ರೀತಿಯಲ್ಲಿ ವಿನಿಯೋಗ ಆಗ್ತದೆ ಅಂತ ಹೇಳ್ಬಿಟ್ಟು ದಾನಿಗಳ ಮನಸ್ಸಿನಲ್ಲಿ 100% ಕಾನ್ಫಿಡೆನ್ಸ್, ಟ್ರಸ್ಟ್ ಇದ್ದೇ ಇರುತ್ತೆ. ಅದೇ ರೀತಿ ಕೊನೆಯದಾಗಿ ಭಗವದ್ಗೀತೆಯ 15ನೇ ಚಾಪ್ಟರ್ 15ನೇ ಅಧ್ಯಾಯದಲ್ಲಿ ಲಾಸ್ಟಿಗೆ ಭಗವಾನ್ ಒಂದೇ ಒಂದು ಹೇಳ್ತಾನೆ, ಏತದ್ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಸ್ಯ ಭಾರತ. ನಾವು ಏನೇ ಮಾಡ್ಲಿ ಅದರಲ್ಲಿ ನಮ್ಗೆ ತೃಪ್ತಿ ಇರಬೇಕು. ಬರೀ success is not is like success is not equal to fulfilment in life. ಅದಕ್ಕೆ ನಮ್ಗೆ ಕೃತಕೃತ್ಯತೆ ಅಥವಾ ನಮ್ಗೆ ಜೀವನದಲ್ಲಿ ಸಾರ್ಥಕ ಮನೋಭಾವ ಇರಬೇಕು. ಹಾಗೆ ಈಗ ಇಲ್ಲಿನ ಎಲ್ಲಾ ಟ್ರಸ್ಟ್ಗಳು, ಎಲ್ಲಾ ದಾನಿಗಳು, ಇಲ್ಲಿ ಎಲ್ಲರೂ ಕೂಡ ಈ ಒಂದು ಸಂಸ್ಥೆಗೆ ಒಟ್ಟಿಗೆ ಸೇರಿದಾಗ ಅವರಿಗೆ ನಮ್ಮ ಲೈಫಲ್ಲಿ ಕೃತಕೃತ್ಯತೆ ಅಂತ ಅನ್ನುವಂಥ ಭಾವನೆ ಬರುತ್ತದೆ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ. ಇಷ್ಟನ್ನು ಹೇಳ್ತಾ ಈಗ ನನ್ನ ಈ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪದಾಧಿಕಾರಿಗಳಿಗೆ, ಟ್ರಸ್ಟ್ ಫೌಂಡೇಶನ್ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ವಂದನೆಯನ್ನು ಸಲ್ಲಿಸುತ್ತಾ ನನ್ನ ಈ ಎರಡು ಮಾತುಗಳನ್ನು ನನ್ನ ಗುರುಗಳು ಹಾಗೆ ನನ್ನ ಇಷ್ಟ ದೇವರ ಪಾದರಿಗೆ ವಂದನೆಗಳಿಗೆ ಅರ್ಪಿಸ್ತಾ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.